ಆಗಿ ಹೋ.
ತಂದೆ ಚಂದ್ರಕೇತು, ತಾಯಿಲ್ಲದ ತಬ್ಬಲಿಯಾದ ನನ್ನನ್ನು ನೀನೇ ತಾಯಿಯಾಗಿ ಸಾಕಿ ಬೆಳೆಸಿದೆ. ಅಂದು ನನ್ನನ್ನು ಬೆಳೆಸಿ ಕೊಲೆಗೆ ಆಹುತಿಯಾದೆಯ ತಂದೆ. ಅಣ್ಣನಿದ್ದಾನೆ ಎಂದು ಜೀವಂತವಾಗಿರುವ ನನ್ನನ್ನು ಅಣ್ಣ ಜೈಲಿಗೆ ಹೋದ, ಅಣ್ಣ ಕೊಲೆಯಾದ, ತಂದೆ ಜೈಲಿಗೆ, ಅಣ್ಣ ಕೊಲೆಯಾದ, ಗಂಡ ಜೈಲಿಗೆ ಹೋದ, ತಂದೆಯನ್ನು ಕಳೆದುಕೊಂಡು ನಾನು ತಬ್ಬಲಿಯಾಗಿದ್ದೇನೆ. ಇನ್ನು ನನ್ನ ಮಾವನಿದ್ದಾನೆ ಎಂದರೆ ಅವರು ಕೂಡ ನನ್ನಿಂದ ದೂರಾಗಿ ಬಿಟ್ಟರು. ಇನ್ನು ಈ ಕಟ್ಟಿಗೆ ಮಾರಿ ನಾನು ಕಾಲ ಕಳೆಯುತ್ತಿರುವೆ.
ಬಂದ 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 ರುದ್ರೇಗೌಡ ಬಂದ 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 ಬಂದ.
ಏ ಕಾಲ, ನಿಲ್ಲಿಸೋ ಗಾಡಿಯನ್ನ.
ಗೌಡ್ರೆ,
ಆನೆ ಆನೆ ಬಂತುಂದಾನೆ.
ನನಗೆ ಗೊತ್ತಿಲ್ಲದೆ ನನ್ನ ತೋಟದಲ್ಲಿ ಗರಿ ಬಿಚ್ಚಿ ಆಡಿ ಕುಳಿತಿದೆಯಲ್ಲ, ನಾವು ಬಯಸಿದ
ಆನೆ.
ಆ ನವಿಲಿನ ನಡಿಗೆಯನ್ನು ಕಂಡು ಆ ಗಿಡಗ ಕೂಡ ಬಾಯಿ ಬಿಡುವಂತಿದೆ.
ಆನೆ.
ಗರೆಗೆ ಕರಿದಾಗ ಇವಳ ಗಿರಿಯೊಳಗಿನ ಏಳು ರೂಪದ ಬಣ್ಣ ವರ್ಣಾಂಕರವಾಗಿ ಮುತ್ತಿಗೆ ಹಾಕಿಬಿಟ್ಟಿದ ಕಾಲ ಈ ನನ್ನ ದೃಷ್ಟಿ ಪಟಲದಲ್ಲಿ. ನೀನು ಸ್ವಲ್ಪ ಗಾಡಿ ತೆಗೆದುಕೊಂಡು ಮರೆಯಾಗಿ ನಿಲ್ಲು. ನಾನು ಹಾರಿಯದ ಬಾಲೆಯ ಸುಖ ತೀರಿಸಿಕೊಂಡೇ
ಸುಖ ಪಡೆಯಬೇಕೆಂದ ಹೋದ ಹಕ್ಕಿ ನಿಮಗೆ ದಕ್ಕದಿದ್ದರೆ ಶಿಕಾರಿ ಬೇಟೆ ಆಡಲಿಕ್ಕೆ ಬೇಗನೆ ಕೂಗಿ ಕರೆಯರಿ, ನಾನಲ್ಲಿ ಮರಿಗೆ ನಿಲ್ಲುತ್ತೇನೆ.
ಯಮನ.
ಓ, ನಿಮ್ಮಂತ ರುದ್ರೇಗೌಡರು, ಬನ್ನಿ, ಏನು ಕೆಲಸ?
ಮಹತ್ವವಾದ ಕೆಲಸವಿದೆ ಯಮನ. ಬಿಸಿಲಿಗೆ ಬಾಯಾರಿ ಬಂದ ಈ ರಸಿಕನಿಗೆ ಪ್ರೀತಿಯಲತೆ ಹಂಚಿನಂತೆ ತುಂಬಿವರ ಸೋಸುವ ಈ ನಿನ್ನ ಬಾಯಿಂದ ನೀರು ಕುಡಿದು ಹೋಗಬೇಕೆಂದ ಆಸೆಯಿಂದ ಓಡಿ ಬಂದೆ ಅಷ್ಟೇ.
ಹ್ಮ್, ನೀವು ಆಸೆ ಇಟ್ಟುಕೊಂಡಿರುವುದು ನಿಜ. ಆದ್ರೆ ಈ ಭಾವಿಗಣನ ಪೂಜೆಗೆಂದು ಹೊರಟಿದ್ದೇನೆ.
ಮಾಡಿ ತೋರಿಸಬೇಕೆಂದು ಎಡೆಬಿಚ್ಚಿ ಓಡಿ ಬಂದ ನೀನಿದ್ದ ಸ್ಥಳವನ್ನು ನೋಡಿ ಸುಮ್ಮನೆ ನನ್ನ ಮಾತಿಗೆ ಒಪ್ಪಿ ಈ ನಿನ್ನ ಹೃದಯವನ್ನು ನನಗರ್ಪಿಸದಿದ್ದರೆ ಈ ಮಿಡಿನಾದರ ಕಚ್ಚಿ ವಿಷಬೀಜ ಲೇಪನ ಮಾಡಬೇಕಂತೂ ಎಚ್ಚರ.
ಎಚ್ಚರವಿದೆ ಎಂದು ಕೆಚ್ಚದೆ ಮುಂದೆ ಮಾಡಿ ಬಂದ್ರೆ ಇಷ್ಟೊಂದು ಚೀರಾಡಿದ್ರು ಕೂಡ ನಿಮಗೆ ತಲೆ ಬಾಗಿಸುತ್ತೇನೆ ಎಂದು ತಿಳಿದುಕೊಂಡಿದ್ದೀರಾ? ನೋಡಿ, ಕಾಮ ಕ್ರೀಡೆ ಆಡುವ ನಿಮ್ಮಂತರನ್ನು ಗಟ್ಟಿ ಗಚ್ಚೆ ಹಾಕಿ ಒಣಗಿ ಹೋಗುವನಂತೆ ನಿಮ್ಮನ್ನು ಹೋರಾಡಬೇಕಾಗುತ್ತದೆ. ಎಚ್ಚರ.
ನನಗೆ ಎಚ್ಚರ ಹೇಳುವ ಹುಚ್ಚ ಎಣ್ಣೆ. ನಿಮ್ಮಪ್ಪನು ನಿನ್ನಂತೆ ಹಾರಾಡಿ ಕೊಲೆಯಾಗಿ ಸತ್ತು ಹೋದ ಯಾರೋ ಕೈಯಲ್ಲಿ. ಈ ಗೌಡನ ಸಿರ ಕಡಿಯಬೇಕೆಂದಿದ್ದ ಹಾ ನಿನ್ನ ಗಂಡ ಗಂಡನಾಗಿ ಜೈಲು ಸೇರಿದ ನನ್ನ ಕೈಯಲ್ಲಿ. ರೈತರನ್ನು ವಾರಿಗೆ ಬೆಳೆದಿರುವ ಆ ನಿನ್ನ ಮಾವ ನನ್ನನ್ನೇ ಎದುರು ಹಾಕಿಕೊಂಡು ಹೆಂಡತಿ ಸೊಸೆಯಿಂದ ದೂರಾಗಿ ಭಿಕ್ಷೆ ಪಾತ್ರ ಹಿಡಿದ. ನೀನೀಗ ನನ್ನ ಗಂಡನೇ ದೇವರೆಂದು ಶರ್ಟು ತಿರುವಿ ಮಾತನಾಡಿದರೆ ಬಂದಗೆಟ್ಟ ಸೂಳೆಯಾಗುವೆ ನನ್ನ ಕೈ.
ನಿನ್ನಂತವನ ಕೈಯಲ್ಲಿ ಬಂಡಗೆಟ್ಟ ಸೂಳೆಯಾಗಲು ನಾನೇನು ಷಂಡನ ಹೆಂಡತಿ ಅಲ್ಲ. ಕುರಿ ಹಾಲು ಕುಡಿದು ನಿಮ್ಮಂತ ಪುಂಡರ ರುಂಡ ಕತ್ತರಿಸುವ ಗಂಡು ಗಲಿ ಶಕ್ತಿಯ ಹೆಂಡತಿ ನಾನು. ನಿನ್ನ ರುಂಡ ಹಾರುವುದರಲ್ಲಿ ಸಂದೇಹವೇ ಇಲ್ಲ.
ಪುಂಡರ ಗಂಡನೆನಿಸಿಕೊಂಡಿರುವ ಈ ರುದ್ರೇಗೌಡನ ಚಂಡಿಗೆ ಕೈ ಹಾಕಲು ನಿನಗೂ ಸಾಧ್ಯವಿಲ್ಲ, ನಿನ್ನ ಬಣ್ಣ ಗಂಡನಿಗೂ ಸಾಧ್ಯವಿಲ್ಲ. ಹದಿನಾರು ಸಾವಿರ ಎಂಡಂದಿರ ಆಳದ ಕೃಷ್ಣನಂತೆ ನೂರಾರು ಜಾತಿಯ ಹೆಣ್ಣುಗಳನ್ನು ಆಳಬಲ್ಲ ಈ ರುದ್ರೇಗೌಡ. ಕಣ್ಣಿಟ್ಟ ಹೆಣ್ಣಿನ ಶೀಲ ಕೆಡಿಸದೆ ಬಿಟ್ಟವನಲ್ಲಲೇ ಈ ಛಲದಂಕ ಮಲ್ಲ. ಸುಮ್ಮನೆ ನನಗೆ ಎದುರಾಗಿ ನಿಲ್ಲಬೇಡ, ಸುಮ್ಮನೆ ಹಠ ಹಿಡಿದು ದುಃಖಕ್ಕೀಡಾಗಬೇಡ. ನಾನು ಒಲಿದರೆ ರುದ್ರೇಗೌಡ ಭಟ್, ಒಲಿಯದಿದ್ದರೆ ರುದ್ರೇಗೌಡ ನನ್ನ ದೇಶ.
ದೂರ ನಿಂತು ಮಾತನಾಡು ಚಾಂಡಾಲ. ನಿನಗ್ಯಾರು ಅಕ್ಕ ತಂಗಿರಿಲ್ಲವೇನು? ಮಗಳಂತಿರುವ ನನ್ನನ್ನು ಕೈ ಮಾಡಿ ಕರೀಲಿಕ್ಕೆ ನಾಚಿಕೆ ಆಗುದಿಲ್ಲವೇ ನಿನಗೆ?
ಬ್ರಹ್ಮ ಬ್ರಹ್ಮ ಸೃಷ್ಟಿಸಿದ ಆ ಬ್ರಹ್ಮ ಸೃಷ್ಟಿಸಿದ ತನ್ನ ಮಗಳಾದ ಸರಸ್ವತಿಯನ್ನೇಕೆ ಮದುವೆ ಮಾಡಿಕೊಂಡ? ಹದಿನಾಲ್ಕು ಲೋಕಕ್ಕೆ ವ್ಯಾಪಿಸಿಕೊಂಡು ಆ ಹರಿಹರಿ ಜಗನ್ಮಾತೆ, ಆ ಜಗನ್ಮಾತೆ ತನ್ನ ತನ್ನ ಮಕ್ಕಳನ್ನು ತೊಟ್ಟಿಲ ಹಾಕಿ ಮತ್ತೆ ಆ ಮಯಸರನ್ನೇಕೆ ಮದುವೆ ಮಾಡಿಕೊಂಡಳು? ಅಂದಾಗ ನೀನೊಂದು ನರಪೇತು ಹೆಣ್ಣು, ನನ್ನ ಕೈ ಹಿಡಿಯುವುದೇನು ಮಾ, ಬಾರಲೇ ಬಾ.
ಎಲ್ಲವೋ ಮುದುವ, ಸಿಕ್ಕ ಸಿಕ್ಕ ಪರಸ್ತ್ರೀಯರಿಗೆ ಕೈ ಮಾಡಿ ಕರೆದರೆ, ಈ ಗರತಿಯನ್ನು ಕೈ ಮಾಡಿ ಕರೆದರೆ
ಗರತಿ ಎಲೆ ಗರತಿ ಭಾರತೀಯ ಮಗಳೇ, ನೀನೆಷ್ಟು ಪತಿವ್ರತ ಧರ್ಮದಲ್ಲಿ ಬಾಳು ಬೆಳಗಿದೆ ಎಂಬುದನ್ನು ನನ್ನ ಮುಂದೆ. ಗಂಡ ಜೈಲಿಗೆ ಹೋದನೆಂದು ಮಿಂಡನನ್ನು ಬಳಸಿ, ಗಂಡ ಬಿಟ್ಟ ಕೈ ಆಳೆಯಂತೆ ಮಿಂಡನಿಗೆ ದೇಹ ಸುಖ ಉಣಬಡಿಸಿ ಮಾವನಿಂದ ಮನೆ ಬಿಟ್ಟು ಹೊರ ಬಂದಿಯಲ್ಲ, ನೀನ್ಯಾವ ಮಾಗರತೆ? ನಾನೊಬ್ಬ ದೊಡ್ಡ ರೈತನ ಹೆಂಡತಿ ಎಂದು ಹೇಳಿ ತನ್ನ ಗಂಡನಿಂದ ಸಿಕ್ಕಂತೆ ಸಾಲ ಮಾಡಿಸಿ ಅವನ ಒಂದು ಕಣ್ಣನ್ನು ಕೀಳಿಸಿ ಮಿಂಡನ ಕೈ ಹಿಡಿದು ಮೆರೆಯುವಳಲ್ಲ ಆ ನಿನ್ನ ಅಕ್ಕ, ಅವಳ ಮಾಗರತೆ.
ಎಲ್ಲೋ ಗೌಡ, ಮಾಡುವ ಹೀನ ಕೃತ ಮಾಡಿ ಈಗ ಉರಿಯುವ ಹೊಟ್ಟೆಯ ಮೇಲೆ ಬೆಂಕಿ ಹಾಕುತ್ತಿರುವೆಯಲ್ಲ ನೋಡು, ನಿನ್ನನ್ನು ಮೆಟ್ಟಿಲು ಹೊಡೆಯಬೇಕಾಗುತ್ತದೆ.
ಎಲೇ ಜುಟ್ಟಿಲ್ಲದ ಬಾಲೆ ಯಮನೆ, ಆ ಪರಶಿವನನ್ನು ಕಾಲ ಕೆಳಗಾಕಿ ತುಳಿದು ಮೆಟ್ಟಿಸಿಳಿದ ಈ ರುದ್ರೇಗೌಡನಿಗೆ ಮೆಟ್ಟನ್ನು ಎತ್ತುವೆಯ ಕೆಟ್ಟ ಸೂಳೆ. ನೀನೀಗ ನನ್ನ ಕೈಯಲ್ಲಿ ಸಿಕ್ಕಿ ಬಿದ್ದಿರುವ ಬೇಟೆ. ಸುಮ್ಮನೆ ಹಿಡಿದಾಟ ತೆಗೆದು ಹಾಕಿ ಈ ಆಟ ಯೋಗಿ ದಿಟ್ಟ ರಾಜನ ಸೂಳೆ ಎಂದು ಒಪ್ಪಿಕೊಂಡರೆ ಸರಿ, ಇಲ್ಲವಾದರೆ ನೀನುಟ್ಟ ಬಟ್ಟೆಯನ್ನು ಬಿಸಾಕಿ ಯಾರೂ ಇಲ್ಲದ ಈ ಅರಣ್ಯದಲ್ಲಿ ಕಚ್ಚಿ ತಿನ್ನಬೇಕಾದಿತು ಈ ಕೆಂಪು ಹುಲಿಯನ್ನು.
ಬೇಡಿ ಶ್ರೀಮಂತರೇ, ಆ ಹಠವನ್ನು ಮಾತ್ರ ಹಿಡಿಯಬೇಡಿ. ನಾನೀಗ ನಿರಧಿಕ ಹೆಣ್ಣು ನೋಡಿ, ಗಂಡನ ಪೂಜೆಗೆಂದು ಹೊರಟಿದ್ದೇನೆ. ದಯವಿಟ್ಟು ನನ್ನ ಈ ಬಡ ಹೆಣ್ಣನ್ನು
ಎಲ್ಲರ ನೀನೆಷ್ಟು ಬಿಕ್ಕಿ ಬಿಕ್ಕಿ ಹತ್ತು ಕಣ್ಣೀರಿಟ್ಟರು ಕೈ ಬಿಡಲಾರನು ಈ ರುದ್ರೇಗೌಡ. ಸುಮ್ಮನೆ ಒಪ್ಪಿಕೊಂಡು ನನ್ನನ್ನು ಸೇರಿದೆ ಎಂದರೆ ಶ್ರೀಮಂತನ ಸತಿಯಾಗಿ ಬಾಳುವೆ ಈ ಸಮಾಜದಲ್ಲಿ.
ನಿನ್ನ ಈ ನನ್ನ ಚಪ್ಪಲಿಗೆ ಸಮಾನ.
ನಿಂದ
ನೋಡು, ನಿನ್ನ ಈ ಹೊಡೆತಕ್ಕೆ ಹೆದರುವ ಹೇಡಿ ನಾನು ನಾನಲ್ಲ. ನೋಡು, ನನ್ನ ಸೀರೆಯನ್ನು ಎಳೆದೆ ಎಳೆದಿದ್ದೆ ಆದರೆ ಇಲ್ಲಿ ಮುಂದಿರುವ ಕುಂತಿರುವ ಜನ ಬಂದು ನಿನ್ನನ್ನು ಎದ್ದು ಎದಕ್ಕೆ ಒದಿತಾರೆ ಈ ಸಮಾಜದ ಜನ.
ಮೂರ್ಖ ಸಮಾಜ ಯಮನ. ಆ ಸಭೆಯೊಳಗೆ ದ್ರೋಪ ಸಭೆಯೊಳಗೆ ಆ ದುಶ್ವಾಸನ ದ್ರೌಪದಿಯ ಸೀರೆಯನ್ನು ಸೆಳೆವಾಗ ಏಕೆ ಮೂಕವಾಗಿತ್ತು ಈ ನನ್ನ ಸಮಾಜದ ಜನ? ಆ ಭಾನುಮತಿಯ ಗಲ್ಲಕ್ಕೆ ಚಿತ್ರಸೇನ ಗಂಧರ್ವ ತನ್ನ ದಂತದಿಂದ ಮುದ್ರಿಸಿದಾಗ ಏಕೆ ಮೂಕವಾಗಿತ್ತು ಈ ನನ್ನ ಸಮಾಜದ ಜನ? ಆ ರಾವಣನು ಸೀತಾಮಾತೆಯನ್ನು ವೇಷ ಬದಲಾಯಿಸಿ ಮತ್ತು ಒಯ್ಯುವಾಗ ಏಕೆ ಮೂಕವಾಗಿತ್ತೋ ಈ ನಿನ್ನ ಸಮಾಜದ ಜನ? ಆ ಸಿಂಧೂರ ಲಕ್ಷ್ಮಣನ ತಂಗಿಯನ್ನು ಆ ಭೀಮನಗೌಡ ಪಾಟೀಲ ಹೊತ್ತುಕೊಂಡು ಅವಳನ್ನು ಸೀಲಗೆಡಿಸಿದಾಗ ಏಕೆ ಮೂಕವಾಗಿತ್ತೋ ಈ ನಿನ್ನ ಸಮಾಜದ ಜನ?
ಎಲ್ಲವೋ ಕಾಮಂದ, ಎಂತಂತ ಸ್ತ್ರೀಯರ ಬಗ್ಗೆ ಇಷ್ಟೊಂದು ಹೀನವಾಗಿ ಮಾತನಾಡ್ತೀಯಲ್ಲ. ನೋಡು, ನಿನ್ನ ಚೆಂಡನ್ನು ಕಡಿದು ಅಗ್ನಿಕುಂಡದಲ್ಲಿ ಹಾಕಿ ಸುಟ್ಟು ಬೂದಿ ಮಾಡಬೇಕಾಗುತ್ತದೆ. ನೋಡು, ಇದೇ ರೀತಿ ಮುಂದೆ ಹೊಡೆದಿದ್ದೆ ಆದ್ರೆ ನಿನ್ನ ರುಂಡವನ್ನು ನನ್ನ ಕೈಯಾರೆ ಕಡಿದು ನಿನಗೆ ಅಗ್ನಿಕೊಂಡದಲ್ಲಿ ಹಾಕಬೇಕಾಗುತ್ತದೆ. ಇದೇ ನೆಲೆ.
ರೋಷದಿಂದ ಕಾಲು ಕೆದರಿ ನಿಂತ ಈ ಹುಲಿರಾಯ ನಿನ್ನ ಮೇಲೆ ಎಗರಿ ಈರದ ಬಿಡಲಾರೆ ಈ ನಿನ್ನ ಮೃದು ತುಂಬಿದ ಶೀಲವನ್ನು. ಮುಗಿತು ನಿನ್ನ ಶೀಲದ.
ಬಿಡಬೇಡ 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 ಬಿಡಬೇಡ
ಲೇಖ
ಏನಾಯ್ತು ಗೌಡ್ರೆ?
ಗಾಡಿಯ ಮೇಲೆ ಎತ್ತಾಕಿಕೊಂಡು ಬಾರಲೆ ಕಾಲ ಕುಂಜದ ದಾರಿಗೆ.
ಈಗಲೇ ಹೊತ್ತು ಒಯ್ಯುವೆ ಈ ಜಿಂಕೆ ಮರಿಯನ್ನು.
ಬಿಡಬೇಡ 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 ಬಿಡಬೇಡ.
ಬಂದ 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 ಸುದ್ದುಗುಂಡು, ಬಂದ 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 ಬೆಂಕಿ ಚೆಂಡು, ಬಂದ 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 ಸುದ್ದುಗುಂಡು, ಬಂದ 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 ಬೆಂಕಿ ಚೆಂಡು. ಶ್ರೀರಂಗನು ಇವ ಶ್ರೀರಂಗನು, ಶ್ರೀರಂಗನು ಇವ ಶ್ರೀರಂಗನು, ರುದ್ರೇಗೌಡ.
ಶಕ್ತಿ, ಈಗ ಸಿಕ್ಕಿತು ನನಗೆ ಮುಕ್ತಿ. ದೊಡ್ಡ ರೈತ ನೆನೆಸಿಕೊಂಡು ನನ್ನ ಪ್ರತಿಯೊಂದು ಕಾರ್ಯಕ್ಕೆ ಅಡ್ಡಿಯಾಗಿ ನಿಂತೀಯ. ಆ ಸೇಡಿಗಾಗಿ ಇ- ಸೇಡಿಗಾಗಿ ಎಂದು ಸೇವೆ ಹಾಕಿತು ಚೀಲ ನೆನಪಿನಲ್ಲಿಟ್ಟುಕೋ.